Hi hello friends, welcome back to my channel. Friends, video ಕಲಿಕೆಗೆ ಸಂಬಂಧಪಟ್ಟಂತೆ 50 ಕ್ವಶನ್ಸ್ನ ಫಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಅದರ ಮುಂದುವರೆದ ಭಾಗ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ 51ನೇ ಕ್ವಶನ್ ಹೀಗಿದೆ, ಅನ್ವೇಷಣಾ ಕಲಿಕೆಯನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದರೆ ಆಪ್ಷನ್ ಕೋಹ್ಲರ್, ಆಸ್ಬೆಲ್, ಬ್ರೂನರ್, ಪಿಯಾಜೆ ಅಂತ ಕೊಟ್ಟಿದ್ದಾರೆ. ಸೊ ಅನ್ವೇಷಣಾ ಕಲಿಕೆಯನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದರೆ, ಜೊತೆಗೆ ಈ ಜ್ಞಾನಾತ್ಮಕ ಹಂತಗಳು ಅಂತ ನಿಮ್ಗೆ ಗೊತ್ತಿರಬಹುದು. ಸೊ ಅದನ್ನು ಯಾರು ಫಸ್ಟಿಗೆ ನೀವು ಕಂಡಿದ್ದು ಅಂತ ಗೊತ್ತಾದರೆ ಇದಕ್ಕೂ ಸಹ ಆನ್ಸರ್ ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದು. ಸೊ ಅನ್ವೇಷಣಾ ಕಲಿಕೆಯನ್ನು ಪ್ರತಿಪಾದಿಸಿದವರು ಆಪ್ಷನ್ ಸಿ ಬ್ರೂನರ್ ಅವರು. ಆ್ಯಂಡ್ ನೆಕ್ಸ್ಟು, ಸಂಜ್ಞಾನಾತ್ಮಕ ಕಲಿಕಾ ಸಿದ್ಧಾಂತಗಳ ಕೇಂದ್ರ ಪರಿಕಲ್ಪನೆ ಯಾವುದು ಅಂತ ಕೇಳಿದರೆ ಕಲಿಕಾ ಸನ್ನಿವೇಶವನ್ನು ಸಂರಕ್ಷಿಸ್ತಕ್ಕಂಥದ್ದು, ಅನುಬಂಧನ, ಸಬಲೀಕರಣ, ನಮೂನೀಕರಣ ಅಂತ ಕೊಟ್ಟಿದ್ದಾರೆ. ಸಂಜ್ಞಾನಾತ್ಮಕ ಕಲಿಕಾ ಸಿದ್ಧಾಂತಗಳ ಕೇಂದ್ರ ಪರಿಕಲ್ಪನೆ ಬಂದು ಆಪ್ಷನ್ ಎ ಕಲಿಕಾ ಸನ್ನಿವೇಶವನ್ನು ಸಂರಕ್ಷಿಸುವಿಕೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ನು, ಈ ಕೆಳಗಿನ ನಿಯಮಗಳಲ್ಲಿ ಯಾವುದು ಕ್ರಿಯಾ ಪ್ರಸೂತ ಅನುಬಂಧನ ಸಿದ್ಧಾಂತದ ನಿಯಮವಾಗಿದೆ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಎ ಸಾದೃಶ್ಯತೆ ನಿಯಮ, ಆಪ್ಷನ್ ಬಿ ರೂಢಿಸುವಿಕೆಯ ನಿಯಮ, ಆಪ್ಷನ್ ಸಿ ಉಪಸಂಹಾರ, ಆಪ್ಷನ್ ಡಿ ಸಮೀಪತೆಯ ನಿಯಮ. ಎಸ್, ಆನ್ಸರ್ ಬಂದು ಕ್ರಿಯಾ ಪ್ರಸೂತ ಅನುಬಂಧ ಸಿದ್ಧಾಂತ ನಿಯಮ ಅಂತ ಹೇಳಿದಾಗ ಸಾದೃಶ್ಯತೆಯ ನಿಯಮನ ಅಥವಾ ರೂಢಿಸುವಿಕೆ ನಿಯಮ ಅಂತ ನೋಡ್ತಾ ಹೋದಾಗ ಆಪ್ಷನ್ ಬಿ ರೂಢಿಸುವಿಕೆಯ ನಿಯಮ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಗ್ಯಾಗ್ನೆಯ ಕಲಿಕಾ ಶ್ರೇಣಿಯಲ್ಲಿ ಅತ್ಯಂತ ಕೆಳಮಟ್ಟದ ಕಲಿಕೆಯ ವಿಧಾನ ಯಾವುದು ಅಂತ ಕೇಳಿದರೆ ಶೃಂಗಲೇಖ ಕಲಿಕೆ, ಶಾಬ್ದಿಕ ಸಹಚರ್ಯ, ಸಂಕೇತ ಕಲಿಕೆ, ಪ್ರಚೋದನ, ಅನುಕ್ರಿಯಾ ಕಲಿಕೆ ಅಂತ ಕೊಟ್ಟಿದ್ದಾರೆ. ಸೊ ಒಟ್ಟು ಇಲ್ಲಿ ಬರ್ತಕ್ಕಂಥದ್ದು 8 ಕಲಿಕಾ ನಿಯಮ ಶ್ರೇಣಿಗಳು ಬರುತ್ತೆ. ಅದರಲ್ಲಿ ಫಸ್ಟ್ it means ಅದು ತುಂಬ ಕೆಳ ಹಂತದ ಅಂತ ಹೇಳಿದಾಗ ಸಂಕೇತ ಕಲಿಕೆ, ಆಪ್ಷನ್ ಸಿ ಸಂಜ್ಞಾ ಕಲಿಕೆ ಅಥವಾ ಸಂಕೇತ ಕಲಿಕೆ ಅಂತ ಹೇಳ್ತೀವಿ. ಸೊ ಆನ್ಸರ್ ಬಂದು option C. And next question ಹೀಗಿದೆ, ಪ್ರಾಯೋಗಿಕ ಅಳಿವಿನ ತತ್ವ ಡ್ಯಾಶ್ ಕಲಿಕೆಯ ಒಂದು ತತ್ವವಾಗಿದೆ ಅಂತ ಕೊಟ್ಟಿದ್ದಾರೆ. ಪ್ರಾಯೋಗಿಕ ಅಳಿವಿನ ತತ್ವ ಅಂತಕ್ಕಂಥದ್ದು ಅನುಕರಣ ಕಲಿಕೆಯ ತತ್ವನ, ಸಾಮಾಜಿಕ ಕಲಿಕೆಯ ತತ್ವನ ಅಥವಾ ಒಳನೋಟ ಕಲಿಕೆಯ ತತ್ವನ ಅಥವಾ ಅನುಬಂಧನ ಕಲಿಕೆಯ ತತ್ವನ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಡಿ ಅನುಬಂಧನ. It means ಇಲ್ಲಿ ನಾವು ನೋಡಿರಬಹುದು ಥಾರ್ನ್ಡೈಕ್ ಬರ್ತಕ್ಕಂಥದ್ದು ಅನುಬಂಧ ಅಥವಾ ಬಂಧನ ಕಲಿಕೆ ಅಂತಕ್ಕಂಥದ್ದು. ಸೊ ಅಲ್ಲಿ ಬರ್ತಾ ಹೋದಾಗ ಅನುಕರಣ, ಸಾಮಾಜಿಕ ಒಳನೋಟ, ಅನುಬಂಧನ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಪ್ರಾಯೋಗಿಕ ಅಳಿವಿನ ತತ್ವ ಅಂತಕ್ಕಂಥ ಅನುಬಂಧನ ಕಲಿಕೆ ತತ್ವದ ಅಡಿಯಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಅವಲೋಕನಾತ್ಮಕ ಕಲಿಕೆಯಲ್ಲಿ ಮಹತ್ವ ನೀಡಲಾಗುವ ಪರಿಕಲ್ಪನೆ ಯಾವುದು ಅಂತ ಕೇಳಿದರೆ ಅವಲೋಕನಾತ್ಮಕ ಕಲಿಕೆಯಲ್ಲಿ ಮಹತ್ವ ನೀಡಲಾಗುವ ಪರಿಕಲ್ಪನೆ ನಮೂನೀಕರಣ, ಸಂರಚಿಸುವಿಕೆ, ಸಾಮೀಪ್ಯ, ಒಳನೋಟ. ಸೊ ಇದು ಒಂದು 6 to 8ಗೆ ಸಂಬಂಧಪಟ್ಟಂಥ ಪೇಪರ್ ಆಗಿರುತ್ತೆ. 6 to 8ಗೆ ಸಂಬಂಧಪಟ್ಟಂಥ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು. ಸೊ ಅವಲೋಕನಾತ್ಮಕ ಕಲಿಕೆಯಲ್ಲಿ ಮಹತ್ವ ನೀಡಲಾಗುವಂತಹ ಪರಿಕಲ್ಪನೆ ಯಾವುದು ಅಂತ ಹೇಳಿದಾಗ ನಮೂನೀಕರಣ, ಸಂರಚಿಸುವಿಕೆ, ಸಾಮೀಪ್ಯ ಆ್ಯಂಡ್ ಒಳನೋಟ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಎ ನಮೂನೀಕರಣ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಅರ್ಥಪೂರ್ಣ ಸ್ವೀಕೃತಿ ಕಲಿಕೆಯನ್ನು ವಿವರಿಸಿದವರು ಯಾರು? ಆಸುಬೆಲ್, ಕೋಹ್ಲರ್, ಪಾವ್ಲೋವ್, ಬ್ರೂನರ್ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ ಎ ಆಸುಬೆಲ್ ರವರು ಈ ಒಂದು ಅರ್ಥಪೂರ್ಣ ಸ್ವೀಕೃತಿ ಕಲಿಕೆಯನ್ನು ವಿವರಣೆಯನ್ನು ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್, ಕೆಳಗಿನ ಯಾವ ಅಂಶ ಕಲಿಕೆಯನ್ನು ನಿರ್ಧರಿಸುವುದಿಲ್ಲ? ಈ ಕೆಳಗಿನ ಯಾವ ಅಂಶ ಕಲಿಕೆಯನ್ನು ನಿರ್ಧರಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಅವಧಾನ, ಸಿದ್ಧತೆ, ಮಗುವಿನ ಲಿಂಗ ಆ್ಯಂಡ್ ಪ್ರೇರಣೆ ಅಂತ ಕೊಟ್ಟಿದ್ದಾರೆ. ಎಸ್, ಕಲಿಕೆಯನ್ನು ನಿರ್ಧರಿಸುವುದಿಲ್ಲ ಅಂತ ಹೇಳಿದಾಗ ಆಪ್ಷನ್ ಸಿ ಮಗುವಿನ ಲಿಂಗ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೇಗಿದೆ, ಸಂಪೂರ್ಣವಾಗಿ ಅವಲೋಕನ ಮಾಡಬಹುದಾದ ವರ್ತನೆಯನ್ನು ಮಾತ್ರ ಆಧರಿಸಿದ ಕಲಿಕಾ ಸಿದ್ಧಾಂತ. ಸಂಪೂರ್ಣವಾಗಿ ಅವಲೋಕನ ಮಾಡಬಹುದಾದ ವರ್ತನೆಯನ್ನು ಮಾತ್ರ ಆಧರಿಸಿದ ಕಲಿಕಾ ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ವಿಕಾಸ, ಬೌದ್ಧಿಕ ವರ್ತನವಾದ ಆ್ಯಂಡ್ ಸಂರಚನಾವಾದ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಆಪ್ಷನ್ ಸಿ ವರ್ತನವಾದ. ಆ್ಯಂಡ್ ನೆಕ್ಸ್ಟು, ಆವಿಷ್ಕಾರ ಕಲಿಕೆಯ ಪಿತಾಮಹ ಯಾರು ಅಂತ ಕೇಳಿದರೆ J B Watson, E L Thorndike, Jerome S Bruner, Benjamin S Bloom ಅಂತ ಕೊಟ್ಟಿದ್ದಾರೆ. ಸೊ ಆವಿಷ್ಕಾರ ಕಲಿಕೆಯ ಪಿತಾಮಹ ಯಾರು ಅಂತ ನೋಡೋದಾದರೆ ಆಪ್ಷನ್ ಸಿ ಬ್ರೂನರ್ ಅವರು, ಜೆರೋಮ್ ಎಸ್ ಬ್ರೂನರ್ ಅಥವಾ ಬ್ರೂನರ್ ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟ್, ಸ್ವಕಲ್ಪನೆ ಎಂಬ ಪರಿಕಲ್ಪನೆಯನ್ನು ರೂಪಿಸಿದವರು ಯಾರು? Sigmund Freud, Piaget, Carl Rogers, Thorndike ಅಂತ ಕೊಟ್ಟಿದ್ದಾರೆ. Yes, answer option A Sigmund Freud. And next, ಸಂಜ್ಞಾನಾತ್ಮಕ ಅಸಂಗತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಗ್ಯಾಗ್ನೆ, ಬಂಡೂರ್, ಬ್ರೂನರ್ ಆ್ಯಂಡ್ ಗೆಸ್ಟಾಲ್ಟ್ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಆಪ್ಷನ್ ಸಿ ಬ್ರೂನರ್ ಅವರು ಸಂಜ್ಞಾನಾತ್ಮಕ ಅಸಂಗತ ಸಿದ್ಧಾಂತವನ್ನು ಪ್ರಸ್ತಾಪಿಸಿದರು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಚಿಕ್ಕದಾದ ಮತ್ತು ಸರಳವಾದ ವಿಷಯದ ಕಲಿಕೆಗೆ ವಿಧಾನ ಉತ್ತಮ ಅಂತ ಕೊಟ್ಟಿದ್ದಾರೆ. ಚಿಕ್ಕದಾದ ಮತ್ತು ಸರಳವಾದ ವಿಷಯದ ಕಲಿಕೆ ಅಂತ ಹೇಳಿದಾಗ ಖಂಡನ ಬರುತ್ತಾ, ಅಖಂಡ ಬರುತ್ತಾ, ಮಿಶ್ರ ಅಥವಾ ಸಾಂಕೇತಿಕ ವಿಧಾನ ಅಂತ ಬರುತ್ತೆ. ಸೊ ಇಲ್ಲಿ ಖಂಡ ಅಂತ ಹೇಳಿದಾಗ ಚಿಕ್ಕ ಚಿಕ್ಕ ಇದನ್ನಾಗಿ ಮಾಡ್ತಕ್ಕಂಥದ್ದು, ಸಾರಿ ಖಂಡ ಅಂದರೆ ಇಡೀ ಹೋಲ್ ಕಥೆನೇ ಬರ್ತಕ್ಕಂಥದ್ದು. ಅಖಂಡ ಅಂತ ಹೇಳಿದಾಗ ಚಿಕ್ಕ ಚಿಕ್ಕದಾಗಿ ಮಾಡ್ತಕ್ಕಂಥದ್ದು. ಆ್ಯಂಡ್ ಮಿಶ್ರ ಅಂದರೆ ಎರಡು ಎಲ್ಲ ಮಿಕ್ಸ್ ಅಪ್ ಆಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಹೋದಾಗ ನಮ್ಗೆ ಇಲ್ಲಿ ಕೊಟ್ಟದೇನು ಚಿಕ್ಕದಾದ ಮತ್ತು ಸರಳವಾದ ವಿಷಯದ ಕಲಿಕೆಗೆ ಅಂತ ಕೊಟ್ಟಾಗ ಅಖಂಡ, ಖಂಡ ಮೀನ್ಸ್ ಫುಲ್ ಒಂದು ಉಂಡೆನೇ ಬರುತ್ತೆ, ಹೋಲ್ ಅಂತ ಹೇಳ್ತೀವಿ. ಅಖಂಡ ಅಂತ ಹೇಳಿದಾಗ ಅಲ್ಲಿ ಬಿಡಿ ಬಿಡಿಯಾಗಿ ಬರುತ್ತೆ. ಸೊ ಆಪ್ಷನ್ ಬಿ ಅಖಂಡ. ಆ್ಯಂಡ್ ನೆಕ್ಸ್ಟ್, ಕೋಲರ್ ಎಂಬ ಮನಃಶಾಸ್ತ್ರಜ್ಞ ಸುಲ್ತಾನ್ ಎಂಬ ಚಿಂಪಾಂಜಿಯನ್ನು ಬಳಸಿಕೊಂಡು ಪ್ರಯೋಗಗಳನ್ನು ನಡೆಸಿ ಸಾಬೀತುಪಡಿಸಿದ ಸಿದ್ಧಾಂತ ಯಾವುದು ಅಂತ ಕೇಳಿದರೆ ಒಳನೋಟ ಕಲಿಕಾ ಸಿದ್ಧಾಂತ, ವರ್ತನವಾದಿ ಕಲಿಕೆ, ವೀಕ್ಷಣಾ ಕಲಿಕೆ ಆ್ಯಂಡ್ ಪ್ರಭುತ್ವ ಕಲಿಕೆ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಆಪ್ಷನ್ ಎ ಒಳನೋಟ ಕಲಿಕಾ ಸಿದ್ಧಾಂತ. ಆ್ಯಂಡ್ ನೆಕ್ಸ್ಟು, ವರ್ತನವಾದಿ ಮನೋವಿಜ್ಞಾನಿಗಳ ಗುಂಪಿಗೆ ಸೇರದ ವಿಜ್ಞಾನಿ ಯಾರು ಅಂತ ಕೇಳಿದರೆ, ಸೊ ವರ್ತನವಾದಿ ಮನೋವಿಜ್ಞಾನಿಗಳ ಗುಂಪಿಗೆ ಸೇರ್ತಿರ್ತಕ್ಕಂಥ ಮನೋವಿಜ್ಞಾನಿ ಯಾರು? ಸ್ಕಿನ್ನರ್, ಕೋಹ್ಲರ್, ಗುತ್ತಿ ಆ್ಯಂಡ್ ಥಾರ್ನ್ಡೈಕ್ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಕೋಹ್ಲರ್ ಅವರು ಏನಿದ್ದಾರೆ, ಇವರು ವರ್ತನವಾದ ಮನೋವಿಜ್ಞಾನಿಗಳ ಒಂದು ಇದಕ್ಕೆ ಲಿಸ್ಟ್ಗೆ ಸೇರ್ಕೊಳ್ಳೋದಿಲ್ಲ.
ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಗ್ಯಾಗ್ನೆ ಅವರ ಪ್ರಕಾರ ಕಲಿಕೆಯ ಅತ್ಯಂತ ಉನ್ನತ ಮಾದರಿ ಯಾವುದು? ಗ್ಯಾಗ್ನೆ ಅವರ ಪ್ರಕಾರ ಕಲಿಕೆಯ ಅತ್ಯಂತ ಉನ್ನತ ಮಾದರಿ ಯಾವುದೆಂದರೆ ನಿಯಮ ಕಲಿಕೆ, ಸರಣಿ ಕಲಿಕೆ, ಸಮಸ್ಯೆ ಪರಿಹಾರ, ಪರಿಕಲ್ಪನಾ ಕಲಿಕೆ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಸಿ ಸಮಸ್ಯೆ ಪರಿಹಾರ. ಆ್ಯಂಡ್ ನೆಕ್ಸ್ಟು 68ನೇ ಕ್ವಶನ್ ಹೀಗಿದೆ, ಧಾರಣೆಯನ್ನು ಪರೀಕ್ಷಿಸುವ ನೇರ ವಿಧಾನ ಯಾವುದು? ವಿಸ್ಮರಣೆ, ಪುನಸ್ಮರಣೆ, ಕಲಿಕೆ ಆ್ಯಂಡ್ ಅಭಿಪ್ರೇರಿಸುವಂತೆ ಅಂತ ಕೊಟ್ಟಿದ್ದಾರೆ. ಧಾರಣೆಯನ್ನು ಪರೀಕ್ಷಿಸ್ತಕ್ಕಂಥ ಒಂದು ನೇರ ವಿಧಾನ ಅಂತ ಹೇಳಿದಾಗ ಎಸ್ ಆನ್ಸರ್ ಆಪ್ಷನ್ ಬಿ ಪುನಸ್ಮರಣೆ. ಆ್ಯಂಡ್ ನೆಕ್ಸ್ಟ್ ಬಲಗೈಯಿಂದ ಎಡಗೈಗೆ ಆಗುವ ತರಬೇತಿ ವರ್ಗಾವಣೆ ಏನೆಂದು ಕರೀತಾರೆ? It means ಪಾರ್ಶ್ವ ಅಂತ ಹೇಳ್ತೀವಿ. ದ್ವಿಪಾರ್ಶ್ವ ಅಥವಾ ಏಕಪಾರ್ಶ್ವ ಎರಡು ಬರುತ್ತೆ. ಸೊ ಅದರಲ್ಲೂ ಬಲಗೈಯಿಂದ ಎಡಗೈಗೆ ಆಗುವಂಥ ಒಂದು ತರಬೇತಿ ವರ್ಗಾವಣೆ ಅಂತ ಹೇಳಿದಾಗ ಅದು ಆಪ್ಷನ್ ಡಿ ದ್ವಿಪಾರ್ಶ್ವ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟ್ ಜೀವಿಗಳಿಗೆ ಇರುವ ಅಗತ್ಯತೆಗಳನ್ನು ಹೀಗೆಂದು ಕರೆಯುತ್ತಾರೆ: ಆಂತರಿಕ ಅಥವಾ ಜೈವಿಕ, ಬಾಹ್ಯ ಅಥವಾ ಜೈವಿಕ, ನಿರಂತರ ಮತ್ತು ಜೈವಿಕ, ಜೈವಿಕ ಅಂತ ಕೊಟ್ಟಿದ್ದಾರೆ. ಎಸ್, ಜೀವಿಗಳಿಗೆ ಇರುವಂತಹ ಅಗತ್ಯತೆಗಳನ್ನು ಆಂತರಿಕ ಅಥವಾ ಜೈವಿಕ ಅಂತ ಕರೀತಾರೆ. ಆ್ಯಂಡ್ ನೆಕ್ಸ್ಟ್ ತಂದೆ ತಾಯಿಗಳು ತಮ್ಮ ಮಗುವಿನ ಬಗ್ಗೆ ತೋರಿಸುವ ಕಾಳಜಿಯನ್ನು ಏನೆಂದು ಕರೀತಾರೆ? ಆಂತರಿಕ ಅಭಿಪ್ರೇರಣೆ, ಬಾಹ್ಯ ಅಭಿಪ್ರೇರಣೆ, ಸಾಧನಾ ಪ್ರೇರಣೆ ಆ್ಯಂಡ್ ಸಂಬಂಧಿ ಪ್ರೇರಣೆ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ತಂದೆ ತಾಯಿಗಳು ತಮ್ಮ ಮಗುವಿನ ಬಗ್ಗೆ ತೋರಿಸ್ತಕ್ಕಂಥ ಕಾಳಜಿ ಬಂದು ಆಪ್ಷನ್ ಡಿ ಸಂಬಂಧಿ ಪ್ರೇರಣೆ. ಆ್ಯಂಡ್ ನೆಕ್ಸ್ಟು 72ನೇ ಕ್ವಶನ್ ಹೀಗಿದೆ, ಮಗುವಿಗೆ ನೀಡಿದ ಬಹುಮಾನ ಮತ್ತು ಶಿಕ್ಷೆಗಳು ಪುನರ್ಚಲಿಸುತ್ತದೆ, ಅಭಿಪ್ರೇರಕವಾಗುತ್ತದೆ, ಸಮಾನಕಾರವಾಗುತ್ತದೆ, ಕ್ಷೀಣಕಾರಕವಾಗುತ್ತೆ ಅಂತ ಹೇಳಿದರೆ. ಎಸ್, ಮಗುವಿಗೆ ನೀಡ್ತಕ್ಕಂಥ ಒಂದು ಬಹುಮಾನ ಮತ್ತು ಶಿಕ್ಷೆಗಳು ಮಗುವಿಗೆ ಅಭಿಪ್ರೇರಕವಾಗಿರುತ್ತವೆ. ಆ್ಯಂಡ್ ನೆಕ್ಸ್ಟ್ ಸ್ಮೃತಿ ಶಕ್ತಿಯ ಮೇಲೆ ಮೊದಲ ಪ್ರಯೋಗವನ್ನು ನಡೆಸಿದ ಮನೋವಿಜ್ಞಾನಿ ಯಾರು ಅಂತ ಕೇಳಿದರೆ, ಸ್ಮೃತಿ ಶಕ್ತಿಯ ಮೇಲೆ ಮೊಟ್ಟ ಮೊದಲ ಬಾರಿಗೆ ಪ್ರಯೋಗವನ್ನು ನಡೆಸ್ತಕ್ಕಂಥ ಮನೋವಿಜ್ಞಾನಿ ಯಾರು? ಎಬ್ಬಿಂಗ್ ಹಾಸ್, ಹಾಸುಬೆಲ್, ಸ್ಟಾಗ್ನರ್, ಬೆಟ್ಸ್ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಎ ಹೆಬ್ಬಿಂಗ್ ಹಾಸ್ ಅಂತಕ್ಕಂಥವ್ರು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ನಾವು ಮೊದಲು ಕೇಳಿದ ಹೆಸರುಗಳನ್ನು ಜ್ಞಾಪಿಸಿಕೊಳ್ಳುವ ಶಕ್ತಿಯು ನಾವು ನಂತರ ಕೇಳಿದ ಹೆಸರುಗಳ ಜ್ಞಾಪಿಸಿಕೊಳ್ಳುವಿಕೆಯಿಂದಾಗಿ ಕಡಿಮೆಯಾಗುತ್ತದೆ. ಇದಕ್ಕೆ ಕಾರಣ ಏನಂತ ಕೇಳಿದರೆ ಮುಮ್ಮುಖ ಅವರೋಧನ, ಹಿಮ್ಮುಖ ಅವರೋಧನ, ಬಾಹ್ಯ ಅವರೋಧನ, ಸಾಮಾನ್ಯ ಅವರೋಧನ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಹಿಮ್ಮುಖ ಅವರೋಧನ, ಆಪ್ಷನ್ ಬಿ. ಆ್ಯಂಡ್ ನೆಕ್ಸ್ಟ್ ನೆನಪನ್ನು ಬೆಳೆಸುವ ತಂತ್ರ ಯಾವುದು? ಟಿವಿ ಹಾಕಿಕೊಂಡು ಕಲಿಯುವುದು, ರೇಡಿಯೋ ಹಾಕಿಕೊಂಡು ಕಲಿಯುವುದು, ಕಲಿಕೆ ವಿಶ್ರಾಂತಿ ಕಲಿಕೆ, ಚುರುಚುರು ಕಲಿಕೆ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಆಪ್ಷನ್ ಸಿ ಕಲಿಕೆ ವಿಶ್ರಾಂತಿ ಕಲಿಕೆ. ಸೊ ಕಲಿತಕ್ಕಂಥದ್ದು, ನೆಕ್ಸ್ಟ್ ವಿಶ್ರಾಂತಿ ತಗೊಳ್ಳೋದು, ಮತ್ತೆ ಕಲಿತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ವ್ಯಕ್ತಿಯ ಪ್ರಸ್ತುತ ಅಗತ್ಯತೆಯನ್ನು ಪೂರೈಸಿಕೊಳ್ಳುವಂತೆ ಒತ್ತಾಯಿಸುವ ಮಾನಸಿಕ ಮತ್ತು ಶಾರೀರಿಕ ಸ್ಥಿತಿಯನ್ನು ಏನೆಂದು ಕರೆಯುತ್ತಾರೆ? ವ್ಯಕ್ತಿಯು ಪ್ರಸ್ತುತ ಅಗತ್ಯತೆಯನ್ನು ಪೂರೈಸಿಕೊಳ್ಳುವಂತೆ ಒತ್ತಾಯಿಸುವ ಮಾನಸಿಕ ಮತ್ತು ಶಾರೀರಿಕ ಸ್ಥಿತಿಯನ್ನು ಏನಂತ ಕರೀತಾರೆ? ಕಲಿಕೆ, ಪರಿಪಕ್ವತೆ, ಅಭಿಪ್ರೇರಣೆ ಆ್ಯಂಡ್ ಸ್ಮೃತಿ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಸಿ ಅಭಿಪ್ರೇರಣೆ. ಆ್ಯಂಡ್ ನೆಕ್ಸ್ಟು ಕಾರ್ಯದಕ್ಷತೆಯ ಉತ್ತಮ ಹಂತವನ್ನು ತಲುಪುವ ಇಚ್ಛೆಯನ್ನು ಹೀಗೆ ಎನ್ನುತ್ತೇವೆ. ಕಾರ್ಯದಕ್ಷತೆಯ ಉತ್ತಮ ಹಂತವನ್ನು ತಲುಪುವ ಇಚ್ಛೆಯನ್ನು ಹೀಗೆ ಎನ್ನುತ್ತೇವೆ. ಆಪ್ಷನ್ ಎ ಆಂತರಿಕ ಪ್ರೇರಣೆ, ಆಪ್ಷನ್ ಬಿ ಬಾಹ್ಯ ಪ್ರೇರಣೆ, ಸಾರಿ ಬಾಹ್ಯ ಅಭಿಪ್ರೇರಣೆ, ಆಪ್ಷನ್ ಸಿ ಸಾಧನ ಅಭಿಪ್ರೇರಣೆ, ಆಪ್ಷನ್ ಡಿ ಪ್ರಭುತ್ವ ಅಭಿಪ್ರೇರಣೆ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಆಪ್ಷನ್ ಸಿ ಏನಿದೆ, ಸಾಧನ ಅಭಿಪ್ರೇರಣೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಗಂಡು ಮತ್ತು ಹೆಣ್ಣು ಮಕ್ಕಳಲ್ಲಿ ವ್ಯತ್ಯಾಸವಿಲ್ಲದಿರುವ ಅಂಶ ಯಾವುದು? ಸಾಧನ ಅಭಿಪ್ರೇರಣೆ, ವಾಚನ ಗ್ರಹಿಕೆ, ವಾಕ್ ಸಾಮರ್ಥ್ಯ ಆ್ಯಂಡ್ ಬಾಹ್ಯ ಅಭಿಪ್ರೇರಣೆ. ಎಸ್, ಗಂಡು ಮತ್ತು ಹೆಣ್ಣು ಮಕ್ಕಳಲ್ಲಿ ವ್ಯತ್ಯಾಸವಿಲ್ಲದಿರುವಂತಹ ಅಂಶ ಯಾವುದು? ಆಪ್ಷನ್ ಡಿ ಬಾಹ್ಯ ಅಭಿಪ್ರೇರಣೆ.